ಅರವಿಂದ್ ಅಂತ, ಮಧುಮೇಹ ತಜ್ಞ, ಡಾಕ್ಟರ್ ಅರವಿಂದ್ ಡಯಾಬಿಟಿಸ್ ಸೆಂಟರ್, ಬಸವೇಶ್ವರ ನಗರ, ಬೆಂಗಳೂರು. ಇವರು ಡಾಕ್ಟರ್ ಅಮಿತ್ ಡೇ ಅಂತ, ಅವರು ಮಧುಮೇಹ ತಜ್ಞರು, ಕೋಲ್ಕತ್ತಾಯಿಂದ ಬಂದಿದ್ದಾರೆ. ಅವರು ಡಾಕ್ಟರ್ ಅಜರ್ ಅಂತ, ಅವರು ಬೆಂಗಳೂರವರೇ. ಈ ಮೂ ಅನಿರುದ್ಧ್ ಅಂತ ಇವರು ನಮ್ಮ ಮೆಡಿಕಲ್ ಟೀಮಲ್ಲಿ ಇರ್ತಾರೆ ನಮಗೆ. ಸೊ ನಾವು ಇದು ಈಗ ಮಧು ಈ ಮೀಟಿಂಗ್ ಏನ್ ಮಾಡ ಮಾಡ್ತಾ ಇದೀವಿ ಅಂತಂದ್ರೆ, ನಾಳೆ ಮತ್ತೆ ನಾಡಿದ್ದು ಬೆಂಗಳೂರಲ್ಲಿ ಡಾಕ್ಟರ್ಸ್ ಎ ಐ ಗ್ಲೋಬಲ್ ಸಮಿಟ್ ಅಂತ ಟ್ವೆಂಟಿ ಟ್ವೆಂಟಿ ಫೈವ್, ಈ ವರ್ಷದಲ್ಲಿ ಡಾಕ್ಟರ್ಸ್ ಎ ಐ ಗ್ಲೋಬಲ್ ಸಮಿಟ್ ಅಂತ ಆ, ಮಾಡ್ತಾ ಇದೀವಿ. ಅಂದ್ರೆ ಎ ಐ ಅಂದ್ರೆ ನಿಮ್ಗೆ ಗೊತ್ತಲ್ಲ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ. ಇದು ಮೆಡಿಸಿನ್ ಅಲ್ಲಿ, ಅಂದ್ರೆ ಡಾಕ್ಟರ್ಸ್ಗೆ, ಹಾಸ್ಪಿಟ್ಲಿಗೆ, ಪೇಷಂಟ್ಸ್ಗೆ ಹೆಂಗ್ ಹೆಲ್ಪ್ ಆಗುತ್ತೆ ಅನ್ನೋದು ಈ ಕಾರ್ಯಾಗಾರದಲ್ಲಿ ಇದೆ. ಈ ಎರಡು ದಿವಸದ್ದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆ, ಏಳು ಗಂಟೆವರೆಗೂ ನಡೆಯುತ್ತೆ. ಶ- ಶನಿವಾರ ಮತ್ತೆ ಭಾನುವಾರ ಏಟ್ರಿಯಾ ಹೋಟ್ಲಲ್ಲಿ, ರಾಡಿಸನ್ ಬ್ಲೂ, ಇಲ್ಲೇ ಹತ್ರ ಇದೆಯಲ್ಲ, ಅದು ಅಲ್ಲಿರುತ್ತೆ. ಸೊ ಇದನ್ನ ಈ ಕಾನ್ಸೆಪ್ಟ್ ನಾವು ಬೆಂಗಳೂರಲ್ಲಿ ಯಾಕೆ ಮಾಡ್ತಾ ಇದೀವಿ ಅಂತಂದ್ರೆ, ಇದು ಫಸ್ಟ್ ಆಫ್ it's time. ಇದು ಎ ಐ ಅನ್ನೋದು ನಾವು ಫಸ್ಟ್ ಇಂಡಿಯಾದಲ್ಲೇ ಫಸ್ಟ್ ಟೈಪ್ ಕಾನ್ಫರೆನ್ಸ್, ಎಸ್ಪೆಷಲಿ ಈ ಮೆಡಿಕಲ್ ಫೀಲ್ಡ್ ಅಲ್ಲಿ. ಸೊ ಈ ಯಾಕೆ ಬೆಂಗಳೂರು ಮಾಡ್ತಾ ಇದ್ದಾರೆ ಫಸ್ಟ್ ಟೈಮ್ ಅಂತಂದ್ರೆ, ಬೆಂಗಳೂರು tech city, scientific city, I T capital ಆಗಿರೋದ್ರಿಂದ ಬೇರೆ ಎಲ್ಲಕ್ಕೂ ಸಿಟಿಗಿಂತ ಬ್ಯಾಂಗ್ಳೂರೇ ರೈಟ್ ಟೈಮ್, ರೈಟ್ ಪ್ಲೇಸ್ ಅಂತ ಅಂದ್ಬಿಟ್ಟು ನಾವು ಬೆಂಗಳೂರಲ್ಲೇ ಮಾಡ್ತಾ ಇರೋದು. ಎಷ್ಟೊಂದು I T B T company ತುಂಬಾ ಬೆಂಗಳೂರಲ್ಲೇ ಇರೋದ್ರಿಂದ, I T hub ಆಗಿರೋದ್ರಿಂದ ಇದು ಬೆಂಗಳೂರಲ್ಲಿ. ಇದನ್ನ ಅಟೆಂಡ್ ಮಾಡಕ್ಕೆ ಸುಮಾರು ನಾನೂರು ಜನ, ನಾನೂರಿಂದ ಐನೂರು ಜನ ಅಕ್ರಾಸ್ ಇಂಡಿಯಾ, ಭಾರತದಿಂದ ಎಲ್ಲ ಡಾಕ್ಟರ್ಸು ಬರ್ತಾ ಇದ್ದಾರೆ, ಟೆಕ್ನಾಲಜಿ ಪೀಪಲ್ ಬರ್ತಾ ಇದ್ದಾರೆ, ಗೂಗಲ್ ಇಂದ ಬರ್ತಾ ಇದ್ದಾರೆ, ಝೋಹೋ ಇಂದ ಬರ್ತಾ ಇದ್ದಾರೆ, ಈ ತರ big big I T giants ಬರ್ತಾ ಇದ್ದಾರೆ. ಏನಕ್ಕೆ ಇದು ಇಂಪಾರ್ಟೆಂಟ್ ಆಗುತ್ತೆ ಅಂತಂದ್ರೆ, ನಮ್ಮ ಎ ಐ ನ ಹೆಂಗೆ ನಾವು ಯೂಸ್ ಮಾಡ್ಬೋದು, ಪೇಷಂಟ್ ನೋಡ್ಲಿಕ್ಕೆ ಹೆಂಗ್ ಹೆಲ್ಪ್ ಆಗುತ್ತೆ, ಡಯಾಬಿಟಿಸ್ ಇರ್ಬೋದು, ಗೈನಕಾಲಜಿ ಇರ್ಬೋದು, ಆರ್ಥೋಪೆಡಿಕ್ಸ್ ಇರ್ಬೋದು, ಫಾರ್ಮಕಾಲಜಿ ಇರ್ಬೋದು, ಕಾರ್ಡಿಯಾಲಜಿ ಇರ್ಬೋದು, ಎಲ್ಲ ಆಸ್ಪೆಕ್ಟ್ ಅಲ್ಲೂ ಎ ಐ ಹೆಂಗ್ ಹೆಲ್ಪ್ ಆಗುತ್ತೆ, ಮಧುಮೇಹ ಡಿಟೆಕ್ಟ್ ಮಾಡಕ್ಕೆ, ಪ್ರಿವೆನ್ಷನ್ ಮಾಡಕ್ಕೆ, ಹಾರ್ಟ್ ಪ್ರಾಬ್ಲಮ್ ಪ್ರಿವೆಂಟ್ ಮಾಡ್ಲಿಕ್ಕೆ ಹೆಂಗ್ ಹೆಲ್ಪ್ ಆಗುತ್ತೆ. ನಾವು ಪೇಷಂಟ್ ನೋಡ್ಬೇಕಾದ್ರೆ ಇ ಸಿ ಜಿ ಮಾಡ್ತೀವಿ, ಎಕೋ ಮಾಡ್ತೀವಿ, ಅದನ್ನ ನಾವು ಹೆಂಗ್ ಇಂಟರ್ಪ್ರಿಟ್ ಮಾಡಿ ಹೆಂಗೆ ಇದನ್ನ ಐಡೆಂಟಿಫೈ ಮಾಡಬೇಕು ಅಂತಾನೆ ಈ ಕಾರ್ಯಕ್ರಮ ಇದೆ. ಎಲ್ಲ ಫೀಲ್ಡ್ ಅವರು ಬರ್ತಾ ಇದ್ದಾರೆ. ಇದರಲ್ಲಿ ಇಬ್ರು ಪದ್ಮಶ್ರೀ ಅವಾರ್ಡೀಸು ಬರ್ತಾ ಇದ್ದಾರೆ ಮೇನು, ಮತ್ತೆ ನಮ್ಮ ಡಯಾಬಿಟಿಕ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಬರ್ತಾ ಇದ್ದಾರೆ. ನಾನು ಡಯಾಬಿಟಿಕ್ ಅಸೋಸಿಯೇಷನ್ ವೈಸ್ ಪ್ರೆಸಿಡೆಂಟ್, ನಾನು ನಾನು ಬೆಂಗಳೂರಲ್ಲೇ ಇರೋದು, ಅವರು ಲಕ್ನೋಲಿ ಇರ್ತಾರೆ, ಅವರು ಅಲ್ಲಿ ಬರ್ತಾ ಇದ್ದಾರೆ. ಮ- ಪದ್ಮಶ್ರೀ ಅವಾರ್ಡಿ ಮುಂಬೈಯಿಂದ ಬರ್ತಾ ಇದ್ದಾರೆ, ಡಾಕ್ಟರ್ ಶಶಾಂಕ್ ಜೋಶಿ ಅಂತ ಇದ್ದಾರೆ, ಅವರು ಪದ್ಮಶ್ರೀ ಅವಾರ್ಡಿ ಮತ್ತೆ ಎಂಡೋಕ್ರಾಲಜಿಸ್ಟ್. ಸೊ ಮೆಡಿಕಲ್ ಫೀಲ್ಡ್ ಅಲ್ಲಿ ದೊಡ್ಡ ದೊಡ್ಡ ಪರ್ಸನ್ಸ್ ಬರ್ತಾ ಇದ್ದಾರೆ, ಟೆಕ್ನಾಲಜಿ ಫೀಲ್ಡ್ ಅಲ್ಲೂ ದೊಡ್ಡ ದೊಡ್ಡ ಪರ್ಸನ್ ಬರ್ತಾ ಇದ್ದಾರೆ. ಇದಕ್ಕೆ ಮೇನ್ ಆರ್ಗನೈಸರ್ ಆಗಿ ಇವರು ಡಾಕ್ಟರ್ ಅಮಿತ್ ದೇ ಅಂತ ಕೋಲ್ಕತ್ತಾದವರು, ಅವರು ಒಂದೆರಡು ಮಾತು ಹೇಳ್ತಾರೆ, ಬಟ್ ಅವ್ರು ಇಂಗ್ಲಿಷ್ ಅಲ್ಲಿ ಹೇಳ್ತಾರೆ.
ಓಕೆ.